ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸೆಲೆಬ್ರೇಷನ್ ನಡೆಯುತ್ತೆ ಇವತ್ತು ಸಂಜೆ. ಒಳಗಡೆ ಹೋಗೋದಕ್ಕೇನಾದ್ರೂ ದುಡ್ಡು ಇದೆಯಾ? ಟಿಕೆಟ್ಗೆ ಏನಾದ್ರೂ ದುಡ್ಡು ಕೊಡಬೇಕಾ? ನೋ, ದುಡ್ಡೆಲ್ಲ ಏನೂ ಇಲ್ಲ, ಫ್ರೀ. ಈ ಕಾರ್ಯಕ್ರಮ ನಡೀತಾ ಇರೋದೇ ಅಭಿಮಾನಿಗಳಿಗೋಸ್ಕರ. ಹಾಗಾಗಿ ಟಿಕೆಟ್ಗೆ ದುಡ್ಡು ಕೊಡೋ ಹಾಗಿಲ್ಲ, ಫ್ರೀ ಆಗಿ ಒಳಗಡೆ ಹೋಗಬಹುದು. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನ ಸುತ್ತಮುತ್ತ ಅಭಿಮಾನಿಗಳು ಜಮಾವಣೆಗೊಂಡಿದ್ದಾರೆ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಅಲ್ಲಿ ಬರ್ತಾ ಇರುವಂತಹ ಆಟೋಗಳು, ಬೇರೆ ಬೇರೆ ವಾಹನಗಳು ಫಜೀತಿ. ರಸ್ತೆ ಎಲ್ಲ ಬಂದಾಗೋಗಿದೆ ಸಂಪೂರ್ಣವಾಗಿ. ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ RCB ಅಭಿಮಾನಿಗಳು ನಿಂತ್ಕೊಂಡಿದ್ದಾರೆ ಗುಂಪು ಗುಂಪಾಗಿ. ಅಲ್ಲಿಗೆ ಯಾವ ವಾಹನಗಳು ಹೋಗೋ ಹಾಗಿಲ್ಲ, ಹೋದ್ರೂ ಕೂಡ ಫಜೀತಿನೇ, ಒದ್ದಾಡ್ಬೇಕು ಅಲ್ಲಿಂದ ಹೊರಗಡೆ ಬರಬೇಕು ಅಂತ ಅಂದ್ರೆ. ಸ್ವಲ್ಪ ಮಾರ್ಗ ಬದಲಿಸಿದ್ರೆ ಚೆನ್ನಾಗಿರೋದೇನೋ ಟ್ರಾಫಿಕ್ನವ್ರು ಇವತ್ತು. ವಿರಾಟ್ ಕೊಹ್ಲಿ ಜೊತೆಗೆ DCM DK Shivakumar pose ಕೊಟ್ಟಿದ್ದಾರೆ. ವಿರಾಟ್ ಕೊಹ್ಲಿ ಜೊತೆಗೆ DCM DK Shivakumar ನಿಂತ್ಕೊಂಡಿರೋದು. ಕಪ್ ಗೆದ್ದ ಖುಷಿಯಲ್ಲಿ ನಮ್ಮ ಟೀಮ್ ಇದೆ. RCB ಬಾವುಟದ ಜೊತೆಗೆ ಕನ್ನಡದ ಬಾವುಟವನ್ನ ಹಿಡಿದಿದ್ದಾರೆ ವಿರಾಟ್ ಕೊಹ್ಲಿ. ನಗುತ್ತಾ ಖುಷಿಯಿಂದಲೇ ಎರಡು ಬಾವುಟಗಳನ್ನ ಹಿಡಿದಿದ್ದಾರೆ ಕೊಹ್ಲಿ. ಇದು ಫೋಟೋ ನೋಡಿ, ವಿರಾಟ್ ಕೊಹ್ಲಿ ಅವರ ಜೊತೆಗೆ ನಮ್ಮ ಉಪಮುಖ್ಯಮಂತ್ರಿ DK Shivakumar pose ಕೊಟ್ಟಿರುವಂತಹ ಫೋಟೋವನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ವಿರಾಟ್ ಕೊಹ್ಲಿ ಅವರ ಮುಖದಲ್ಲಿರುವಂತಹ ನಗುನೇ ಹೇಳುತ್ತೆ RCB ಅಭಿಮಾನಿಗಳಿಗೋಸ್ಕರ ಅರ್ಪಿಸಿರುವಂತಹ ಕಪ್ಪಿದು ಅಂತ ಹೇಳಿ. ಅವರ ಕೈಯಲ್ಲಿ ಗಮನಿಸಬಹುದು, ಎರಡು ಬಾವುಟಗಳಿದಾವೆ. ಒಂದು ನಮ್ಮ ಕನ್ನಡಮ್ಮನ ಬಾವುಟ, ಕೆಂಪು ಹಳದಿ ಬಾವುಟ, ಮತ್ತೊಂದು ಕಡೆ ನಮ್ಮ RCBಯ ಫ್ಲಾಗ್. ಈ ಎರಡು ಬಾವುಟಗಳನ್ನ ಹಿಡಿದುಕೊಂಡಿದ್ದಾರೆ ನಮ್ಮ ಕ್ರಿಕೆಟ್ನ ಕಿಂಗ್ ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಅವರ ಜೊತೆಗೆ ನಿಂತ್ಕೊಂಡಿರೋದು DCM DK Shivakumar. ಇಷ್ಟೊತ್ತು ಬಾವುಟವನ್ನ ಹಿಡ್ಕೊಂಡು ರೌಂಡ್ಸ್ ಮಾಡಿದ್ರು, ರೋಡ್ ಶೋ ಮಾಡಿದ್ರು DK Shivakumar. ಅದಾದ ನಂತರ ಈಗ ವಿರಾಟ್ ಕೊಹ್ಲಿ ಅಂಡ್ ಟೀಮ್ ಬೆಂಗಳೂರಿಗೆ ಬರುತ್ತಲೇ ಅವರನ್ನ ಸ್ವಾಗತಿಸಿಕೊಂಡಿದ್ದಾರೆ DK Shivakumar ಅವರು.
ಅವರ ಜೊತೆಗೆ ಫೋಸ್ ಕೊಟ್ಟಿರುವಂತಹ ಫೋಟೋವನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಈಗ ನೇರವಾಗಿ ಎಲ್ಲಿ ಹೋಗ್ತಾರೆ ಹಾಗಾದ್ರೆ ನಮ್ಮ ಟೀಮ್? ವಿಧಾನಸೌಧಕ್ಕೆ ಹೋಗ್ತಾರಾ ಅಥವಾ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗ್ತಾರಾ? ಆದ್ರೆ ನೀವೆಲ್ಲೇ ಹೋದ್ರೂ ನಾವು ನಿಮ್ಮ ಹಿಂದೆನೆ ಅಂತ ಹೇಳಿ ಫ್ಯಾನ್ಸ್ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಅದೆಷ್ಟೇ ದೂರ ಆಗ್ಲಿ ನಾವು ಬಂದೇ ಬರ್ತೀವಿ ಅಂತ ಹೇಳಿ ಬರ್ತಾ ಇದ್ದಾರೆ RCB ಅಭಿಮಾನಿಗಳು. RCB ಅಭಿಮಾನಿಗಳನ್ನ ಹಿಡಿಯೋದಕ್ಕೆ ಸಾಧ್ಯನೇ ಇಲ್ಲ ಈ ಕ್ಷಣಕ್ಕೆ. ಅಷ್ಟು ಜೋಶ್ನಲ್ಲಿದ್ದಾರೆ, ಅಷ್ಟು ಖುಷಿಯಲ್ಲಿದ್ದಾರೆ, ಅಷ್ಟು ಹುಮ್ಮಸ್ಸಿನಲ್ಲಿದ್ದಾರೆ, ಭಾವುಕರಾಗ್ಬಿಟ್ಟಿದ್ದಾರೆ RCB ಅಭಿಮಾನಿಗಳು. ಒಂದ್ ಕಡೆ ಕನ್ನಡದ ಬಾವುಟ ಹಿಡಿದಂತ ಕೊಹ್ಲಿ ಮತ್ತು DCM DK Shivakumar ಅವರ ಫೋಟೋ ನಿಮಗೆ ತೋರಿಸ್ತಾ ಇದ್ದೀವಿ. ಮತ್ತೊಂದ್ ಕಡೆ ವಿಧಾನಸೌಧದ ಮುಂಭಾಗ ಸೇರಿರುವಂತ ನಮ್ಮ ಲಾಯಲ್ ಫ್ಯಾನ್ಸ್, RCBಯ ಹೆಮ್ಮೆಯ ಅಭಿಮಾನಿಗಳು ನಿಂತ್ಕೊಂಡಿರುವಂತ ವಿಜುವಲ್ ಅನ್ನ ನಿಮಗೆ ತೋರಿಸ್ತಾ ಇದ್ದೀವಿ. RCBಯ ಉತ್ಸವ ಇದು, ದೊಡ್ಡ ಉತ್ಸವ ನಡೀತಾ ಇದೆ ಬೆಂಗಳೂರಿನಲ್ಲಿ. ಇಡೀ ಜಗತ್ತಿಗೆ ಗೊತ್ತು RCB ಅಭಿಮಾನಿಗಳ ಗತ್ತು. ಬೇರೆ ಯಾವುದೇ ತಂಡ ಚಾಂಪಿಯನ್ಸ್ ಆಗಿದ್ರು ಕೂಡ ಇಷ್ಟು ದೊಡ್ಡ ಮಟ್ಟದ ಸೆಲೆಬ್ರೇಷನ್ ನಡೆಯೋದಿಲ್ಲ. ಇಷ್ಟು ದೊಡ್ಡ ಮಟ್ಟದ ಫ್ಯಾನ್ ಬೇಸ್ ಯಾರಿಗೂ ಕೂಡ ಇಲ್ಲ. ಅತಿ ಹೆಚ್ಚು ಫ್ಯಾನ್ ಬೇಸ್ ಇರುವಂತಹ ಏಕೈಕ ತಂಡ ಅದು ನಮ್ಮ RCB, ನಮ್ಮ ಕರ್ನಾಟಕದ ತಂಡ RCB. Karnataka ತಂಡಕ್ಕೆ ದೊರೆ ನಮ್ಮ ಕಿಂಗ್ ಕೊಹ್ಲಿ. ಅವರನ್ನ ನೋಡೋದಕ್ಕೆ, ನಮ್ಮ RCB ತಂಡವನ್ನ ನೋಡೋದಕ್ಕೆ ಅಭಿಮಾನಿಗಳು ತುದಿಗಾಲಲ್ಲಿ ನಿಂತ್ಕೊಂಡಿದ್ದಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಕೂಡ RCB ಜರ್ಸಿಯನ್ನ ತೊಟ್ಟು ಬಂದಿದ್ದಾರೆ ನಮ್ಮ ಕಲಿವೀರರನ್ನ ನೋಡೋದಕ್ಕೆ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ, RCBಯ ಬಾವುಟಗಳನ್ನ ಹಾರಿಸ್ಕೊಂಡು ನಿಂತ್ಕೊಂಡಿದ್ದಾರೆ RCB fans ವಿಧಾನಸೌಧದ ಮುಂಭಾಗ. ಇದು ಕೇವಲ ವಿಧಾನಸೌಧದ ಮುಂಭಾಗದ ದೃಶ್ಯ. ಆದ್ರೆ ವಿಧಾನಸೌಧದಿಂದ ಹಿಡಿದು ಚಿನ್ನಸ್ವಾಮಿ ಸ್ಟೇಡಿಯಂ ವರೆಗೂ ಕಿಲೋಮೀಟರ್ ಗಟ್ಟಲೆ ಜನ RCB ಅಭಿಮಾನಿಗಳು ನಿಂತ್ಕೊಂಡಿದ್ದಾರೆ. ಅವರನ್ನ ಹ್ಯಾಂಡಲ್ ಮಾಡಕ್ಕಾಗ್ತಾ ಇಲ್ಲ ನಮ್ಮ ಪೊಲೀಸ್ನವರಿಗೆ. ಅಷ್ಟು ಜನ ಇದ್ದಾರೆ RCB fans. ಆದ್ರೂ ಕೂಡ ಇವತ್ತು ಅವರನ್ನ ಒಂದ್ ಕಡೆ ನಿಲ್ಲಿಸಲೇಬೇಕು. ಯಾಕೆ ಅಂತ ಅಂದ್ರೆ ದೊಡ್ಡ ಕಾರ್ಯಕ್ರಮ ಇದೆ ಇವತ್ತು ಬೆಂಗಳೂರಿನಲ್ಲಿ. ವಿರಾಟ್ ಕೊಹ್ಲಿ ಅವರನ್ನ ನೋಡೋದಕ್ಕೆ ನಿಂತ್ಕೊಂಡಿದ್ದಾರೆ. ನಮ್ಮ ಇಡೀ RCB ತಂಡವನ್ನ ನೋಡೋದಕ್ಕೆ ಬಂದಿದ್ದಾರೆ ಬೇರೆ ಬೇರೆ ಜಿಲ್ಲೆಗಳಿಂದ RCB ಅಭಿಮಾನಿಗಳು.